ಸಿಲಿಕಾನ್ ಸಿಟಿಯಲ್ಲಿ HOLI ಹಬ್ಬ CELEBRATION ಫುಲ್ ಜೋರು. ಜಯಮಹಲ್ನಲ್ಲಿ ಡ್ರೈ HOLI CELEBRATION ಜೋರು. ಬೆಂಗಳೂರಿನಲ್ಲಿ ನೀರಿನ ಅಭಾವ ಇರುವ ಹಿನ್ನೆಲೆ ಡ್ರೈ HOLI ಆಚರಣೆ. ಮೈದಾನದಲ್ಲಿ ಅದ್ಧೂರಿಯಾಗಿ HOLI ಹಬ್ಬ ಆಚರಣೆ. ಕಲರ್ಫುಲ್ ಬಣ್ಣಗಳ ಬಳಕೆ, ನೀರು ಬಳಸದೆ ಡ್ರೈ ಬಣ್ಣ ಹಚ್ಚಿ ಆಚರಣೆ. ಡಿಜೆ ಸೌಂಡಿಗೆ ಹೆಜ್ಜೆ ಹಾಕ್ತಾ ಇರುವಂತಹ ಬೆಂಗಳೂರಿಗರು. ಭರ್ಜರಿ ಸಾಂಗಿಗೆ ಕುಣಿತಾ ಇರುವ 500ಕ್ಕೂ ಹೆಚ್ಚು ಜನ. ಮಕ್ಕಳು ಸೇರಿ ಯುವಕ ಯುವತಿ, ಹಿರಿಯರು HOLI ಆಚರಣೆಯಲ್ಲಿ ಭಾಗಿ. ಪರಸ್ಪರ ಬಣ್ಣ ಹಚ್ಚಿ ಹಬ್ಬ ಸಂಭ್ರಮಿಸ್ತಾ ಇರುವಂತಹ ಜನ. HOLI ಹಬ್ಬದ ಹೆಸರಲ್ಲಿ ಅನಗತ್ಯ ನೀರಿನ ಬಳಕೆ ನಿಷೇಧಿಸಿದ ಜಲಮಂಡಳಿ ಹಿನ್ನೆಲೆ ಡ್ರೈ ಹೋಲಿಗೆ ಸಾಥ್ ಕೊಟ್ಟಿದ್ದಾರೆ ಬೆಂಗಳೂರಿಗರು. ವಾಣಿಜ್ಯ ಉದ್ದೇಶದಿಂದ ಆಯೋಜನೆ ಮಾಡಿರುವ ರೇನ್ ಡ್ಯಾನ್ಸ್, ಪೂಲ್ ಡ್ಯಾನ್ಸ್ಗೆ ಕಾವೇರಿ ಹಾಗೂ ಬೋರ್ವೆಲ್ ನೀರಿನ ಬಳಕೆ ನಿಷೇಧ.
Baby girl, you give me 10 ton of fatness, give me some of that. Mix with the badness, look how she hot. Shape like a death, but I'm not just that. It's a good piece of mental under the cap. A piece of game, I'm love how you chat. She never step on the pepper the way you got. Ain't in my brain, memory not detached. Mainly my aim is to give you this love. It's not the way you move.